ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲ ಕನ್ನಡಿಗರಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತು ಹೊಸ ಮೆಹಂದಿಯ ಕ್ಲಾಸಸ್ಸನ್ನು ತಗೊಂಡು ಬಂದಿದ್ದೀನಿ. ಹೊಸ ಮೆಹಂದಿ ನ್ಯೂ ವಿಡಿಯೋ, ನ್ಯೂ ಮೆಹಂದಿಯ ಕ್ಲಾಸ್ ಜೊತೆಗೆ ನಾನು ಬಂದಿದ್ದೀನಿ. 2 ತಿಂಗಳಾಗಿತ್ತು. 2 ತಿಂಗಳಿಂದ ನಾನು ಯಾವುದೇ ಕೂಡ ಮೆಹಂದಿಯ ಕ್ಲಾಸಸ್ಸನ್ನು ಅಪ್ಲೋಡ್ ಮಾಡಿಲ್ಲ, ಯಾವುದೇ ಕೂಡ ವಿಡಿಯೋ ಕೂಡ ನಾನು ಹಾಕಿಲ್ಲ. ಯಾಕಂದರೆ ಸ್ವಲ್ಪ ಸೀಸನ್ ಇತ್ತು, ಬ್ಯುಸಿ ಇದೆ, ಸೊ ಹೀಗೆ ಏನಾದರೂ ಇರುತ್ತಲ್ಲ ಅದಕ್ಕೆ. ಲೇಟಾಗಿ ಬಂದಿದ್ರು ಲೇಟೆಸ್ಟಾಗಿ ಬಂದಿದ್ದೀನಿ. ತುಂಬ ಒಳ್ಳೆಯ ಕ್ಲಾಸಿನ ಜೊತೆ ಬಂದಿದ್ದೀನಿ. ಎಲ್ಲರೂ ಹೇಳ್ತಾ ಇದ್ರು ಮೆಹಂದಿಯ ಕ್ಲಾಸ್ ಅಪ್ಲೋಡ್ ಮಾಡಿ ಮ್ಯಾಮ್ ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ ಯಾವುದಾದ್ರು ಚೆನ್ನಾಗಿರುವಂತಹ ಕ್ಲಾಸನ್ನು ನಾನು ತಗೊಂಡು ಬರೋಣ ಅಂತ. ಅದಕ್ಕೆ ತುಂಬ ಒಳ್ಳೆಯ ಕ್ಲಾಸನ್ನು ನಾನು ತಗೊಂಡು ಬಂದಿದ್ದೀನಿ. ಹಾಗೆ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಮಾತನ್ನು ಕೂಡ ನಾನು ಇವತ್ತು ಈ ಕ್ಲಾಸಲ್ಲಿ ಹೇಳ್ತೀನಿ. ತುಂಬಾ ಇಂಪಾರ್ಟೆಂಟ್. ಏನಿದು ಅಂದರೆ ವಾಟ್ಸಪ್ ಗ್ರೂಪಿನ ಬಗ್ಗೆ. ವಾಟ್ಸಪ್ ಗ್ರೂಪಿನ ಬಗ್ಗೆ ನಾನು ಹೇಳ್ತೇನೆ, ಆದರೆ ಲಾಸ್ಟಲ್ಲಿ ಹೇಳ್ತೇನೆ. ಈ ವಿಡಿಯೋನ ಲಾಸ್ಟಲ್ಲಿ ನಾನು ಹೇಳ್ತೇನೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ನೋಡಿದ್ರೆ ಕೂಡ ಮಾತ್ರ ಅರ್ಥ ಆಗೋದು ಈ ಬೇಸಿಕ್ ಟು ಬ್ರೈಡಲ್ ಮೆಹಂದಿಯ ಕೋರ್ಸ್ ಬಗ್ಗೆ. ಇದರ ಡೀಟೇಲಿಂಗ್ಸ್ ಏನು, ಏನೇನು ಕಲಿಯೋಲಿಕ್ಕೆ ನಮಗೆ ಸಿಗುತ್ತೆ, ಎಷ್ಟು ದಿನದ ಕ್ಲಾಸ್ ಇದೆ, ಮತ್ತು ಏನಿದು ವಾಟ್ಸಪ್ ಗ್ರೂಪಿನ ಬಗ್ಗೆ ಮಾಹಿತಿ, ಇದೆಲ್ಲ ಕೂಡ ನಾನು ಈ ನನ್ನ ಕ್ಲಾಸಲ್ಲಿ ಮೊದಲಿನ ಮೆಹಂದಿಯ ಕ್ಲಾಸ್ ಫಸ್ಟಲ್ಲಿ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ನಾನು ಕ್ಲಾಸಿನ ಡೀಟೇಲಿಂಗ್ಸ್ ಕೊಟ್ಬಿಡ್ತೇನೆ ಏನೇನಿದೆ ಅಂತ ಹೇಳಿ, ಸರಿನಾ? ಈ ಮೆಹಂದಿಯ ಕೋರ್ಸ್ 20 ಡೇಸ್ ಕೋರ್ಸ್ ಇರುತ್ತೆ. ಈ ಮೆಹಂದಿಯ ಕೋರ್ಸ್ 20 ಡೇಸ್ ಇರುತ್ತೆ. ಮತ್ತು ವಾರಕ್ಕೆ 2 ದಿನ ಮಾತ್ರ ವಿಡಿಯೋ ಬರೋದು. ಯಾಕೆ ಅಂತೀರಾ? ವಾರಕ್ಕೆ 2 ದಿನ ಯಾಕೆ ಅಂದರೆ, ಈಗ ಶನಿವಾರ ಮತ್ತು ಬುಧವಾರ ನಾನು ವಿಡಿಯೋನ ಅಪ್ಲೋಡ್ ಮಾಡಬೇಕಂತ ಇದ್ದೀನಿ. ಶನಿವಾರ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಇದು ತುಂಬ ಬೇಸಿಕ್ ಕ್ಲಾಸ್ ಅಲ್ಲ, ಸರಿನಾ? ಸ್ವಲ್ಪ ಕಲಿತಿರುವಂತಹವ್ರಿಗೆ ಈ ಕ್ಲಾಸಸ್. ನನ್ನ ಮೊದಲನೇ ವಿಡಿಯೋ ನೋಡಿ ಏನೇನು ಕಲ್ತಿದ್ದೀರಾ ಅವ್ರಿಗೆ ಈ ಮೆಹಂದಿಯ ಕ್ಲಾಸಸ್. ಅದಕ್ಕಾಗಿ ನಾನು ಕಲಿಸುವಂತಹ ಮೆಹಂದಿಯ ಕೋರ್ಸಲ್ಲಿ ಅದರ ಡಿಸೈನಲ್ಲಿ ನಿಮಗೆ 2 ದಿನ ಆದರೂ ಪ್ರಾಕ್ಟೀಸ್ ಮಾಡೋಕ್ಕೆ ಬೇಕು. ಯಾಕಂದರೆ ಮನೆಯಲ್ಲಿ ಕೂತ್ಕೊಂಡು ಮೆಹಂದಿಯ ಕ್ಲಾಸ್ ನೀವು ಫ್ರೀಯಾಗಿ ಕಲಿತಾ ಇರೋದು. ಸೊ ಮನೆಯ ಕೆಲಸ ಎಲ್ಲ ಮಾಡಿಕೊಂಡು ಮತ್ತು ಮೆಹಂದಿಯ ಪ್ರಾಕ್ಟೀಸ್ ಕೂಡ ಮಾಡಬೇಕು. ಹಾಗಾಗಿ 2 ದಿನ ಕೂಡ ಬೇಕು. ಇವಾಗ ಶನಿವಾರ ನಾನು ಅಪ್ಲೋಡ್ ಮಾಡಿದ್ರೆ ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ನೀವು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡಿದ್ರೆ ಮತ್ತೆ ಬುಧವಾರ ಕ್ಲಾಸ್ ಬರುತ್ತೆ. ಮತ್ತೆ ನೀವು ಗುರುವಾರ, ಶುಕ್ರವಾರ ಕ್ಲಾಸನ್ನು ನೀವು ನೋಡಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಬೋದು. ಸೊ ಹಾಗಾಗಿ ನಿಮಗೆ ಶನಿವಾರ ಮತ್ತು ಬುಧವಾರ ಮೆಹಂದಿಯ ಕ್ಲಾಸಸ್ಸನ್ನು ನಾನು ಅಪ್ಲೋಡ್ ಮಾಡ್ತೇನೆ, ಸರಿನಾ? ಇದು ಒಂದಿನ ಹೆಚ್ಚು ಕಮ್ಮಿ, ಯಾವಾಗಾದರೂ ಒಂದು ದಿನ ಹೆಚ್ಚು ಕಡಿಮೆ ಆಗಬಹುದು ವಿನಃ ಮತ್ತೆ ಇನ್ನೇನೋ ನಾನು ಬಿಡೋಲ್ಲ. 20 ಡೇಸ್ ಪಕ್ಕ ಕೋರ್ಸ್ ಇದು ನಡೆಯುತ್ತೆ. ಮೆಹಂದಿಯ ಕ್ಲಾಸಲ್ಲಿ ಏನೇನು ನಮಗೆ ಕಲೀಲಿಕ್ಕೆ ಸಿಗುತ್ತೆ ಅಂದರೆ front hand mehndi design, back hand mehndi design, fancy mehndi design, ತುಂಬ ತರಹದ ಮೆಹಂದಿ ಡಿಸೈನ್ಸನ್ನು ಈ ಕ್ಲಾಸಲ್ಲಿ ನೀವು ಕಲಿಬಹುದು.
ಸೊ ಅದಕ್ಕೆ ನನ್ನ ಜೊತೆ ಕೂಡ ನೀವು ಪ್ರಾಕ್ಟೀಸನ್ನು ಮಾಡಿ. ಈಗ ನಾನು ಏನೇನು ದಿನ ದಿನ ಅಂದರೆ ವೀಕ್ಲಿ 2 ಡೇಸ್ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ, ಅದನ್ನು ನೀವು ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಈ ಕೋರ್ಸ್ ಕಂಪ್ಲೀಟ್ ಆಗೋಷ್ಟರಲ್ಲಿ ತುಂಬ ಚೆನ್ನಾಗಿ ಮೆಹಂದಿಯನ್ನು ಹಾಕೋಕ್ಕೆ ಸಾಧ್ಯ, ಕಲಿಬಹುದು. ಆದರೆ ಪ್ರಾಕ್ಟೀಸ್ ತುಂಬಾ ಅವಶ್ಯಕ. ಪ್ರಾಕ್ಟೀಸ್ ಇಲ್ಲ ಅಂದರೆ ನಿಜವಾಗ್ಲೂ ಮೆಹಂದಿ ಕಲಿಯೋಕ್ಕೆ ಆಗೋಲ್ಲ. ಮತ್ತು ನಾನೇನು ಈ bridal course front hand back hand ನಾನು ಕಲಿಸ್ತೀನಿ, ಅದ್ರ ಜೊತೆ ಬೇಸಿಕ್ ನಾಲೆಡ್ಜ್ ಕೂಡ ಕೊಡ್ತೇನೆ. ಮಧ್ಯ ಮಧ್ಯ ಕ್ಲಾಸಸ್ಸಲ್ಲಿ ನಾನು ಲೀಫ್ ಯಾವ ಥರ ಹಾಕಬೇಕು, ಲೈನ್ಸ್ ಯಾವ ಥರ ಡ್ರಾ ಮಾಡಬೇಕು ಕ್ಲಾಸಸ್ಸಿನ ಮಧ್ಯದಲ್ಲಿ, ಸರಿನಾ? ಒಂದು ಕ್ಲಾಸ್ ಅದನ್ನು ಕೂಡ ಅಪ್ಲೋಡ್ ಮಾಡ್ತೇನೆ. ಮತ್ತು ನಾನು ಫ್ರಂಟ್ ಹ್ಯಾಂಡ್ ಮೆಹಂದಿಯನ್ನು ಹಾಕ್ತಾ ಹಾಕ್ತಾ ಕೂಡ ನಾನು ಹೇಳ್ಕೊಡ್ತೇನೆ, ಸಪ್ರೇಟಾಗಿ ಕೂಡ ಕ್ಲಾಸಸ್ಸನ್ನು ಅಪ್ಲೋಡ್ ಮಾಡ್ತೇನೆ. ಈ ಥರ ಎಲ್ಲ ಇರುತ್ತೆ ಈ ಮೆಹಂದಿಯ ಕೋರ್ಸಲ್ಲಿ. ಸೊ ಅದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ಕೋರ್ಸ್. ಸೊ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಮಾತು ಆವಾಗಲೇ ಹೇಳಿದ್ದೆ ನಾನು, ಏನಿದು ವಾಟ್ಸಪ್ಪಿನ ಗ್ರೂಪ್ ಅಂತ ಹೇಳಿ. ಏನಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಓಕೆನಾ? ಈ ಸ್ಕ್ರೀನ್ ಮೇಲೆ ಬರುವಂತಹ ನಂಬರನ್ನು ನೀವು ವಾಟ್ಸಪ್ಪಲ್ಲಿ ಹಾಕ್ಕೊಂಡು ಫೋನಲ್ಲಿ ನಿಮ್ಮ ಆ್ಯಡ್ ಮಾಡಿಕೊಂಡು ನನಗೆ ಮೆಸೇಜ್ ಮಾಡಿದ್ರೆ ನನ್ನ ವಾಟ್ಸಪ್ಪಿನ ಗ್ರೂಪಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ, ಓಕೆನಾ? ಯಾಕೆ ಅಂದರೆ ನಾನು ಏನೇನೋ ನಿಮಗೆ ಮೆಹಂದಿಯ ಡಿಸೈನ್ಸ್ ಕಲಿಸ್ತಾ ಇರ್ತೀನಿ, ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ ನನಗೆ ಸೆಂಡ್ ಮಾಡ್ಬೋದು. ಆ ಗ್ರೂಪ್ಗೆ ನೀವು ಸೆಂಡ್ ಮಾಡ್ಬೋದು. ಅದರಲ್ಲಿ ನೀವು ಏನಾದರೂ ಮಿಸ್ಟೇಕ್ ಮಾಡಿದರೆ, ಸ್ವಲ್ಪ ತಪ್ಪಾಗಿ ಡ್ರಾ ಮಾಡಿದರೆ, ನಾನು ಅದನ್ನು ಫ್ರೀ ಆದಮೇಲೆ ನಾನು ಅದಕ್ಕೆ ಈ ಥರ ಡ್ರಾ ಮಾಡ್ಬೋದು ಅಂತ ಚೆಕ್ ಮಾಡಿ ನಾನು ಹೇಳ್ತೇನೆ. ಇದು ತುಂಬ ಒಳ್ಳೆಯ ವಿಷಯ ಅನ್ಬಹುದು. ಯಾಕಂದರೆ ವಾಟ್ಸಪ್ಪಿನ ಗ್ರೂಪಲ್ಲಿ ತುಂಬ ಮೆಂಬರ್ಸ್ ಇರ್ತಾರೆ. ಸೊ ಅವ್ರು ಕೂಡ ಅವರ ಡಿಸೈನ್ ಕೂಡ ನೀವು ನೋಡ್ಬೋದು, ನಿಮ್ಮ ಡಿಸೈನ್ ಕೂಡ ಅವ್ರು ನೋಡ್ತಾರೆ. ಸೊ ನಾನು ಕೂಡ ಅದರಲ್ಲಿ ಇರ್ತೇನೆ. ಸೊ ಅದಕ್ಕೆ ತುಂಬ ಇದು ಇಂಪಾರ್ಟೆಂಟ್. ಹೊಸ ಕ್ಲಾಸಲ್ಲಿ ಇದು ತುಂಬಾನೇ ಚೆನ್ನಾಗಿದೆ ಅಲ್ವಾ? ಲೇಟಾಗಿ ಬಂದರು ಲೇಟೆಸ್ಟಾಗಿ ಬಂದಿದ್ದೀವಿ ಅಂತ ಹೇಳಿ ಈ ಕ್ಲಾಸಲ್ಲಿ. ಸೊ ನೀವು ಈ ನಂಬರನ್ನು ಸೇವ್ ಮಾಡಿಕೊಂಡು ನನಗೆ ಮೆಸೇಜನ್ನು ಕಳಿಸಿ, ಸರಿನಾ? ಇದಿಷ್ಟು ಕ್ಲಾಸಿನ ಬಗ್ಗೆ ಆಯಿತು. ಸೊ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೀವೆಷ್ಟು ಚೆನ್ನಾಗಿ ನೋಡ್ತೀರೋ, ಎಷ್ಟು ಲೈಕ್ಸ್ ಮಾಡ್ತೀರೋ, ಒಳ್ಳೆ ಒಳ್ಳೆಯ ಕಮೆಂಟ್ಸನ್ನು ನೀವು ಬರೀತೀರೋ, ನನಗೂ ಅಷ್ಟೇ ಒಳ್ಳೆಯ ಕ್ಲಾಸಸ್ಸನ್ನು ಅಪ್ಲೋಡ್ ಮಾಡೋಕ್ಕೆ ಖುಷಿ ಅನಿಸುತ್ತೆ ಅಲ್ವಾ? ಅಷ್ಟಾದರೂ ಬೇಕು. ಸೊ ನಡೀರಿ, ಸ್ಟಾರ್ಟ್ ಮಾಡೋಣ. ಬ್ರೈಡಲ್ ಮೆಹಂದಿಯ course class first. So start ಮಾಡ್ತಾ ಇದ್ದೀನಿ. ಹಿನಾ ಮೆಹಂದಿ ಕ್ಲಾಸ್ ಫಸ್ಟ್, ಸರಿನಾ? ಸೊ ಫಸ್ಟ್ ಬೇಸಿಕ್ ಎಲಿಮೆಂಟ್ಸನ್ನು ಕಲಿಯೋಣ. ಫಸ್ಟ್ ಹೋಗಿರುವಂತಹ ಕ್ಲಾಸಲ್ಲಿ ನಾನು ಹೇಳ್ಕೊಟ್ಟಿದ್ದೆ, ತುಂಬ ಜನಕ್ಕೆ ಕ್ಲಾಸ್ ಫಸ್ಟ್ ಸಿಕ್ಕಿಲ್ಲ. ಸೊ ಅದಕ್ಕೆ ನೋಡಿ ಈಗ ಮತ್ತೆ ಕಲಿಸ್ತಾ ಇದ್ದೀನಿ. ಲೈನ್ ಯಾವಾಗಲೂ, ಮೆಹಂದಿಯ ಲೈನ್ ಯಾವಾಗಲೂ ಸ್ಟ್ರೈಟ್ ಆಗಿ ಇರಬೇಕು. ಯಾಕೆ ಮೆಹಂದಿಯ ಲೈನ್ ಸ್ಟ್ರೈಟ್ ಆಗಿ ಇರಬೇಕು ಅಂದರೆ, ಈ ಫಸ್ಟ್ ನಾವು ಲೈನ್ ಏನು ಹಾಕ್ತೀವಿ ಅದರ ಮುಂದೆ ಮೆಹಂದಿಯ ಡಿಸೈನ್ ಡ್ರಾ ಮಾಡುವಾಗ ನಾವು ಸೇಮ್ ಅದಕ್ಕೇನೆ ನೋಡಿಕೊಂಡು ಮುಂದಿನ ಡಿಸೈನ್ ನಾವು ಡ್ರಾ ಮಾಡ್ಕೊಂಡು ಹೋಗ್ತೀವಿ. ಸಪೋಸ್ ನಮ್ಮ ಲೈನ್ ಸ್ವಲ್ಪ ಕ್ರಾಸ್ ಆಗಿ ಸ್ಟಾರ್ಟಿಂಗ್ ಬಂದರೂ ಕೂಡ ಹಾಕುವಂತಹ ಡಿಸೈನ್ ಎಲ್ಲ ಕೂಡ ಕ್ರಾಸ್ ಆಗ್ತಾನೆ ಇರುತ್ತೆ ಈ ಥರ.
ಒಂದು ಬೆಲ್ಟ್ ಹಾಕಿದ್ವಿ, ಕ್ರಾಸ್ ಹಾಕಿದ್ವಿ, ಇದಕ್ಕೆ ಸ್ಕ್ಯಾಲಪನ್ನು ತಗೊಂಡ್ವಿ, ಕ್ರಾಸ್ ತಗೊಂಡ್ವಿ, ಈ ಥರ ಎಲ್ಲ ಡಿಸೈನ್ ಕ್ರಾಸ್ ಆಗ್ತಾನೆ ಹೋಗುತ್ತೆ. ಸೊ ಅದಕ್ಕೆ ಸ್ಟಾರ್ಟಿಂಗ್ ನಾವು ಲೈನ್ ಹಾಕುವಾಗ ಪ್ರಾಪರಾಗಿ ಕರೆಕ್ಟಾಗಿ ನಾವು ಲೈನನ್ನು ಡ್ರಾ ಮಾಡಬೇಕು. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಎಷ್ಟು ಲೈನಿನ ಪ್ರಾಕ್ಟೀಸ್ ನಾವು ಮಾಡ್ತೀವೋ ಅಷ್ಟೇ ಒಳ್ಳೇದು. ಸೊ ಲೈನಿನ ಪ್ರಾಕ್ಟೀಸ್ ತುಂಬ ಜಾಸ್ತಿ ಮಾಡಿ, ಓಕೆನಾ? ಸೊ ಇನ್ನೊಂದು, ಈ ಲೈನ್ ಎರಡು ಟೈಪ್ ಇರುತ್ತೆ. ಈ ಶೀಟ್ ಬೇರೆದು ಚೇಂಜ್ ಮಾಡ್ತೀನಿ, ಒಂದು ನಿಮಿಷ ನೋಡಿ. ಫಸ್ಟ್ ಲೈನ್, ಓಕೆನಾ? ಸೊ ಇದು ಥಿನ್ ಲೈನ್, ಥಿನ್ ಲೈನ್. ಈಗ ಹಾಕ್ತಾ ಇರೋದು ಥಿಕ್ ಲೈನ್. ಥಿಕ್ ಲೈನ್ ಯಾವ ಥರ ಡ್ರಾ ಮಾಡಬೇಕು? 2 ಲೈನ್ ಸಣ್ಣದಾಗಿ ಡ್ರಾ ಮಾಡ್ಕೊಳ್ಬೇಕು, ಅದಕ್ಕೆ ದಪ್ಪವಾಗಿರುವಂತಹ ಈ ಥರ ಫೀಲಿಂಗನ್ನು ಕೊಡಬೇಕು. ಇದು ಕರೆಕ್ಟಾಗಿ ಡ್ರಾ ಮಾಡುವಂತಹದ್ದು. ಈ ಥರ ಡ್ರಾ ಮಾಡಬೇಕೇ ವಿನಃ ಬೇಸಿಕ್ ಕಲಿಯೋರು ಯಾವಾಗಲೂ ಸ್ಟ್ರೈಟ್ ಆಗಿ ಈ ಥರ ಪ್ರೆಸ್ ಮಾಡಬಾರ್ದು. ನೋಡಿ, ಇದರ ಫಿನಿಶಿಂಗ್ ಮತ್ತೆ ಇದರ ಫಿನಿಶಿಂಗ್ ತುಂಬಾನೇ ವ್ಯತ್ಯಾಸ ಇದೆ. ಇದು ಯಾವ ತರ ಬಂದಿದೆ, ಇದಕ್ಕಿಂತ ಎಷ್ಟು ಕ್ಲೀನ್ ಆಗಿ ಇದು ಕಾಣಿಸ್ತಾ ಇದೆ, ಆ ತರ ಇದು ಇಲ್ಲ. ಸೊ ಇದು ತಪ್ಪು, ಈ ತರನೇ ಡ್ರಾ ಮಾಡಬೇಕು, ಇದು ರೈಟ್. ಸೊ ಸೆಕೆಂಡ್, ಈ ತರ ಸೆಕೆಂಡ್ ನಾವು ಸ್ಕ್ಯಾಲಪ್ ನಾನು ಫಸ್ಟಿನ ಕ್ಲಾಸಲ್ಲಿ ತುಂಬಾನೇ ತೋರಿಸ್ಕೊಟ್ಟಿದ್ದೀನಿ, ಆದ್ರೂ ಈಗ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಹೊಸಬ್ರು ನನ್ನ ಕ್ಲಾಸ್ ಅಲ್ಲಿ ಜಾಯಿನ್ ಆಗಿರುವಂತಹ ಸ್ಟೂಡೆಂಟ್ ಕೂಡ ಇದ್ದಾರೆ, ಸೊ ಅವ್ರಿಗೋಸ್ಕರ. ಸ್ಕ್ಯಾಲಪ್ ಯಾವಾಗ್ಲೂ ಸಣ್ಣದಾಗಿ ಉದ್ದವಾಗಿ ಇರ್ಬೇಕೇ ವಿನಃ ಈ ತರ ಸ್ಕ್ಯಾಲಪ್ ಇರ್ಬೇಕೇ ವಿನಃ ಈ ತರ ದಪ್ಪವಾಗಿ ದುಂಡಾಗಿ ಸ್ಕ್ಯಾಲಪ್ ಇರಬಾರ್ದು. ಇದು ತಪ್ಪು, ಇದು ಸರಿ. ಸೊ ಇನ್ನೊಂದು ಲೈನ್ ಇದೇ ತೋರಿಸ್ತೀನಿ ನೋಡಿ. ನಾನು ಲೈನನ್ನು ಡ್ರಾ ಮಾಡ್ಕೊಂಡೆ, ಓಕೆನಾ? ಡ್ರಾ ಮಾಡಿಕೊಂಡು ಈ ಥರ ಸ್ಕ್ಯಾಲಪ್ ಒಂದೇ ಲೈನಲ್ಲಿ ಕ್ಲೀನಾಗಿ ಸ್ಕ್ಯಾಲಪನ್ನು ಡ್ರಾ ಮಾಡೋಣ. ಆನ್ಲೈನ್ ಕ್ಲಾಸ್ 15th ಆಗಸ್ಟ್ಗೆ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಜೊತೆ ಪರ್ಸ್ನಲ್ ಆಗಿ ಕಲಿಯುವಂತಹ ಸ್ಟೂಡೆಂಟ್ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಸೊ DM ಅನ್ನ ಮಾಡಬಹುದು ಅಥವಾ ಕಾಲನ್ನು ಕೂಡ ಮಾಡಬಹುದು. ಡೀಟೇಲಿಂಗ್ಸ್ ನಾನು ಹೇಳ್ತೇನೆ. ಆಫರ್ ಇದೆ, ಆಫರ್ ಪ್ರೈಸ್ ಇದೆ. ಸೊ ಯಾರು ಈಗ ಜಾಯಿನ್ ಈ ಕ್ಲಾಸ್ಗೆ ಆಗ್ತೀರಾ ಅವ್ರಿಗೆ ಆಫರ್ ಇದೆ, ಕಾಲ್ ಮಾಡಿ. ಸೊ ನೋಡಿ, ಇದು ಸ್ಕ್ಯಾಲಪ್ ಕೆಳಗಡೆಯ ಭಾಗ ಈ ತರ, ಓಕೆನಾ? ಸ್ಕ್ಯಾಲಪ್ ಲೆವೆಲ್ ಯಾವ ತರ ಚೆಕ್ ಮಾಡಬೇಕು? ಇಲ್ಲಿಂದ ಈ ತರ ಲೈನ್ ಹಾಕಿದ್ರೆ ಒಂದೇ ಲೈನಲ್ಲಿ ಸ್ಕ್ಯಾಲಪ್ ಅನ್ನ ಇರ್ಬೇಕು, ಇದು ಕರೆಕ್ಟ್.
ಸ್ಕ್ಯಾಲಪ್ ಆಯ್ತು. ಈಗ ಅಪ್ಪರ್ ಲೆವೆಲ್ ಅಂದ್ರೆ ಲೈನಿನ ಮೇಲ್ಭಾಗ ಯಾವ ತರ ಸ್ಕ್ಯಾಲಪ್ ಅನ್ನ ಹಾಕ್ಬೇಕು ನೋಡಿ. ಲೈನ್ ನೋಡಿ, ಲೈನ್. ನಾನು ಹೇಳ್ದ ಹಾಗೆ ವೀಕ್ಲಿ 2 ವಿಡಿಯೋ ಬರುತ್ತೆ ಕ್ಲಾಸ್. ಈಗ ನನ್ನ ಜೊತೆ ನಾನು ಏನೇನನ್ನ ಕಲಿಸ್ಕೊಡ್ತೀನಿ, ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಮೆಹಂದಿ ಕಲ್ತ್ಕೊಳ್ಬಹುದು. ಸೊ ಇದು basic to bridal course ಅಂತಾನೆ ತಿಳ್ಕೊಳ್ಳಿ.
ಈ ಕ್ಲಾಸಲ್ಲಿ 20 ಡೇಸ್ ಕ್ಲಾಸ್ ಇರುತ್ತೆ.
ಸೊ ತುಂಬ ಚೆನ್ನಾಗಿ ಮೆಹಂದಿಯನ್ನ ಕಲಿಬಹುದು. ಸೊ ಇದಾಯ್ತು. ಸೊ ಈಗ ಥರ್ಡ್, ತುಂಬಾ ಜನ ಡಾಟ್ ಇಡುವಾಗ ಮಿಸ್ಟೇಕ್ ಮಾಡ್ತೀರಾ. ಯಾವ ತರ? ಈ ತರ ಡಾಟ್ ಇಡಕ್ ಹೋಗ್ತೀರಾ, ಈ ತರ ಡಾಟ್ ಇಡಕ್ ಹೋಗ್ತೀರಾ. ಈ ತರ ಡಾಟ್ ಇಡಬಾರ್ದು, ಇದು ತಪ್ಪು. ಡಾಟ್ ಯಾವ ತರ ಇಡಬೇಕು? ಪ್ರೆಸ್ ಮಾಡಬೇಕು. ಪ್ರೆಸ್ ಬಿಟ್ಟೆ, ಪ್ರೆಸ್ ಬಿಟ್ಟೆ, ಪ್ರೆಸ್, ಈ ತರ ಪ್ರೆಸ್ ಮಾಡೋದ್ರಲ್ಲಿ ತುಂಬಾನೇ ಫಿನಿಶಿಂಗ್ ಡಾಟ್ ಬರುತ್ತೆ. ನೋಡಿ, ಇದರ ಮತ್ತೆ ಇದರ ವ್ಯತ್ಯಾಸ ಎಷ್ಟಿದೆ. ಸೊ ಇದು ತಪ್ಪು, ಇದು ಸರಿ. ಸರಿನಾ? ಈ ಕ್ಲಾಸಸ್ ನಾನೇನು ಕಲಿಸ್ತಾ ಇದ್ದೀನಿ, ಇದು ತುಂಬಾ ಡೀಟೇಲಿಂಗ್ಸ್ ಆಗಿ ನಾನು ಕಲಿಸ್ತೀನಿ. ಸೊ ನೋಡಿ, ಒಮ್ಮೆ ಪ್ರಾಕ್ಟೀಸ್ ಮಾಡೋದನ್ನ ಮರಿಬೇಡಿ. ಸೊ ಇದಾಯ್ತು. ಈಗ ಲೈನ್ ಡಾಟ್, ಫಸ್ಟ್ ಒಂದು ಲೈನನ್ನು ಎಳ್ಕೊಳ್ಳೋಣ. ಇದಕ್ಕೆ ಈ ಥರ ಡಾಟನ್ನು ಇಡೋಣ. ಇದೆಲ್ಲ ಎಲಿಮೆಂಟ್ಸ್ ಮೆಹಂದಿಯಲ್ಲಿ ಯೂಸ್ ಆಗುವಂತಹದ್ದು. ಇದೆಲ್ಲ ಎಲಿಮೆಂಟ್ಸ್ ಏನ್ ನಿಮ್ಗೆ ಸಿಂಗಲ್ ಸಿಂಗಲ್ ಎಲಿಮೆಂಟ್ಸ್ ಅನ್ನ ನಾನು ಕಲಿಸ್ಕೊಡ್ತಾ ಇದ್ದೀನಿ ಕ್ಲಾಸ್ ಫಸ್ಟ್ ಅಲ್ಲಿ. ಈಗ ಕ್ಲಾಸ್ ಸೆಕೆಂಡ್, ಥರ್ಡ್, ಫೋರ್ತ್, ಫಿಫ್ತ್ ಈ ತರ ಮುಂದೆ ಯಾವ್ಯಾವ ಕ್ಲಾಸ್ ಬರುತ್ತೆ ಅದರಲ್ಲಿ ಎಲ್ಲ ಯೂಸ್ ಆಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, line dot line dot line dot line dot line. ನೋಡಿ, ಇದರ ಫಿನಿಶಿಂಗ್ ಮತ್ತೆ ಇದರ ಫಿನಿಶಿಂಗ್ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಸೊ ಇದು ಕರೆಕ್ಟ್, ಇದು ತಪ್ಪು. ತುಂಬಾ ದಿನ ಆದ್ಮೇಲೆ ಕ್ಲಾಸನ್ನ ಸ್ಟಾರ್ಟ್ ಮಾಡಿದ್ದೀನಿ, ಆದ್ರೆ ಅಷ್ಟೇ ಜಾಸ್ತಿ ಈ ಕ್ಲಾಸಸ್ ಅಲ್ಲಿ ನಿಮ್ಗೆ ಕಲಿಯಲಿಕ್ಕೆ ಸಿಗುತ್ತೆ. ನಾವು ಫಸ್ಟಿನ ಕ್ಲಾಸಲ್ಲಿ ಹೇಳಿದ್ದೆ ಜಲೇಬಿ ಜಲೇಬಿ. ಸೊ ಜಲೇಬಿ ಈ ತರ ರೌಂಡ್ ನಾವು ಡ್ರಾ ಮಾಡಿದ್ಮೇಲೆ ಇದಕ್ಕೆ ಸ್ಕ್ಯಾಲಪ್ ನಾವು ಕ್ಲೀನಾಗಿ ಪ್ರಾಪರ್ ಆಗಿ ಹಾಕ್ಬೇಕು. ಯಾವ ತರ? ಎಲ್ಲಾ ಸ್ಕ್ಯಾಲಪ್ ಒಂದೇ ಮೆಜರ್ಮೆಂಟ್ ಅಲ್ಲಿ ಇರಬೇಕು. ಮತ್ತೆ ನಾವು ಈ ರೌಂಡ್ ಸರ್ಕಲ್ ಯಾವ ತರ ತಿರುಗಿಸಿದೀವಿ ಅದೇ ಸರ್ಕಲ್ಗೆ ಈ ಸ್ಕ್ಯಾಲಪ್ ಕೂಡ ತಿರುಗಿಸ್ಬೇಕು. ಇಲ್ಲಿಂದ ನೆಕ್ಸ್ಟ್, ಇಲ್ಲಿಂದ, ಓಕೆನಾ? ಸೊ ನೆಕ್ಸ್ಟ್ ಮತ್ತೆ ಮೇಲೆ. ನಾನು ಇದು 3 ಭಾಗದಲ್ಲಿ ಡಿವೈಡ್ ಮಾಡಿದ್ದೀನಿ. ಈಸಿಯಾಗಿ ಕಲಿಬೇಕಂದ್ರೆ ಫಸ್ಟ್ ನೋಡಿ ಸರ್ಕಲ್ ಅನ್ನ ಡ್ರಾ ಮಾಡ್ಕೊಳ್ಳೋಣ. ಫಸ್ಟ್ ಸರ್ಕಲ್ ಅನ್ನ ಡ್ರಾ ಮಾಡೋದು ನೀವು ಕಲೀರಿ. 10ರಿಂದ 20 ಸತಿ ನೀವು ಸರ್ಕಲ್ ಡ್ರಾ ಮಾಡಬೇಕು. ಆಮೇಲೆ ಇದರ 4 ಭಾಗವನ್ನ ನಾವು ಮಾಡ್ಕೊಳ್ಳೋಣ ಈ ತರ, ಓಕೆನಾ? 4 ಭಾಗ ಮಾಡಿಕೊಂಡು ಇಲ್ಲಿಂದ ನಾನು ಸ್ಕ್ಯಾಲಪ್ ಅನ್ನ ಡ್ರಾ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಸೊ ಇಲ್ಲಿಗೆ ನಾನು ನಿಲ್ಲಿಸಿದೆ. ನೆಕ್ಸ್ಟ್ ಇಲ್ಲಿಂದ ಡ್ರಾ ಮಾಡಕ್ ಸ್ಟಾರ್ಟ್ ಮಾಡಿದೆ, ಇಲ್ಲಿಗೆ ನಿಲ್ಲಿಸಿದೆ. ಮತ್ತೆ ಮೇಲ್ಭಾಗಕ್ಕೆ ನೋಡಿ, ಪ್ರಾಕ್ಟೀಸ್ ಮಾಡಬೇಕು ಈ ತರ. ನೋಡಿ ಎಷ್ಟು ಕ್ಲೀನ್ ಆಗಿ ರೌಂಡ್ ಶೇಪ್ ಆಗಿ ಬಂದಿದೆ ಅಲ್ವಾ? ಸೊ ಈಗ ಇದು ಸರಿ, ಇದು ಕೂಡ ಸರಿನೇ. ಪ್ರಾಕ್ಟೀಸ್ ಮಾಡುವಂತಹವರು ಈ ತರ 4 ಸ್ಟೆಪ್ ಅಲ್ಲಿ ಕಲೀರಿ. ಸೊ ಇದೆಲ್ಲ ಆಯ್ತು. ಈಗ ಇದ್ರಲ್ಲಿ ಫ್ಲವರ್ ಡ್ರಾ ಮಾಡೋದನ್ನ ಕಲಿಯೋಣ. ಸ್ಟೆಪ್ 6. ಈಗ ಸರ್ಕಲ್ ಡ್ರಾ ಮಾಡ್ಕೊಂಡೆ. ಸರ್ಕಲ್ ಅನ್ನ ಡ್ರಾ ಮಾಡ್ಕೊಂಡು ಇದಕ್ಕೆ ಸ್ಕ್ಯಾಲಪ್ ಅನ್ನ ಡ್ರಾ ಮಾಡ್ತಾ ಇದ್ದೀನಿ. ನಾನು ಅವಾಗಲೇ ಹೇಳಿದ್ದೆ ವಾಟ್ಸಪ್ ಗ್ರೂಪಿನ ಬಗ್ಗೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರನ್ನು ತೆಗೆದುಕೊಂಡು ನನಗೆ ಹಾಯ್ ಮ್ಯಾಮ್ ವಾಟ್ಸಪ್ ಗ್ರೂಪ್ಗೆ ನಾನು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರೆ ಗ್ರೂಪಲ್ಲಿ ಆ್ಯಡ್ ಮಾಡ್ಕೊತೀನಿ ಎಲ್ಲರಿಗೂ. ಅವರು ಅವರ ಹೋಮ್ವರ್ಕನ್ನು ನನಗೆ ಸೆಂಡ್ ಮಾಡಬಹುದು. ಟೈಮ್ ಇದ್ದಾಗ ನಾನು ಚೆಕ್ ಮಾಡ್ತೇನೆ. ನೋಡಿ, ಈ ಥರ ಪ್ರೆಸ್ ಮಾಡೋದು, ಸಾರಿ, ಮತ್ತೆ ಬಿಡೋದು. ಇದು ಈಸಿ ವೇಯಲ್ಲಿ ಯಾವ ಥರ ಡ್ರಾ ಮಾಡೋದು ಈ ಫ್ಲವರ್ ಈಸಿ ವೇಯಲ್ಲಿ ಹೇಳ್ಕೊಡಿ ಅಂದರೆ, ನಾನು ಫಸ್ಟ್ ಸರ್ಕಲನ್ನು ಡ್ರಾ ಮಾಡಿಕೊಂಡೆ, ಸರಿನಾ? ಸೊ ಸರ್ಕಲ್, ನೆಕ್ಸ್ಟ್ ಸ್ಕ್ಯಾಲಪ್, ಈ ಥರ ಸ್ಕ್ಯಾಲಪನ್ನು ಡ್ರಾ ಮಾಡಿಕೊಂಡೆ. ಸ್ಕ್ಯಾಲಪ್ ಡ್ರಾ ಮಾಡ್ಕೊಂಡ್ಮೇಲೆ ಈ ಥರ ಫಸ್ಟ್ ನಾನು ಈ ಥರ ರೌಂಡ್ ರೌಂಡ್ ಆಗಿ ಪ್ಯಾಟಲ್ಸನ್ನು ಡ್ರಾ ಮಾಡ್ತಾ ಇದ್ದೀನಿ. ಪ್ಯಾಟಲ್ಸ್ ಡ್ರಾ ಆಯಿತು. ಇದಕ್ಕೆ ಫಿಲ್ಲಿಂಗನ್ನು ಕೊಡೋಣ ಈ ಥರ ಸೇಮ್ ಬಂತ. ಸೊ ಈ ಫ್ಲವರ್ ಆಯಿತು. ಈಗ ಈ ಲೈನ್ಸ್, ಈ ಡಾಟ್ ಮತ್ತೆ ಈ ಫ್ಲವರ್ ಇದೆಲ್ಲ ಯೂಸ್ ಮಾಡಿ ಒಂದು ಬೆಲ್ಟ್ ತರ ಮಾಡೋಣ. ಯಾವ ತರ, ಸರಿನಾ? ನೋಡಿ, ನಾನು ಲೈನನ್ನು ಹಾಕ್ಕೊಂಡೆ. ಫಸ್ಟ್ ನಾನು ಹಾಕಿದ್ದೆ. ಸೆಕೆಂಡ್ ಸ್ಕ್ಯಾಲಪನ್ನು ಹಾಕ್ತಾ ಇದ್ದೀನಿ ಈ ಥರ ಸ್ಕ್ಯಾಲಪ್, ಸರಿನಾ? ಥರ್ಡ್ ಇನ್ನು ಸ್ವಲ್ಪ ದೊಡ್ಡದಾಗಿರುವಂತಹ ಸ್ಕ್ಯಾಲಪ್, ಯು ಶೇಪ್ ಅಂತ ಕರಿಬಹುದು. ಆಮೇಲೆ ಈ ಥಿಕ್ ಲೈನನ್ನು ನಾನು ಡ್ರಾ ಮಾಡ್ತಾ ಇದ್ದೀನಿ. ನನಗೆ ರೂಢಿ ಇದೆ, ಸೊ ನಾನು ಒಂದು ಸತಿ ಈ ಥರ ಪ್ರೆಸ್ ಮಾಡಿ ಥಿಕ್ ಲೈನ್ ಡ್ರಾ ಮಾಡ್ತಾ ಇದ್ದೀನಿ. ಆದರೆ ನೀವು ಫಸ್ಟ್ ಲೈನನ್ನು ಹಾಕ್ಕೊಂಡು ಫಿಲ್ ಮಾಡಿ. ಸೊ ಇದಿಷ್ಟ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಲೈನ್.
ಇನ್ನೊಂದು ಲೈನ್, ಅದಾದ ಮೇಲೆ ಈ ತರ ಸ್ಕ್ಯಾಲಪ್, ಈ ತರ ನೋಡಿ, ಇಲ್ಲಿಂದ ಸರ್ಕಲ್, ಈ ತರ ಇದಕ್ಕೆ ಸ್ಕ್ಯಾಲಪ್ ಡ್ರಾ ಮಾಡ್ತಾ ಇದ್ದೀನಿ. ಈ ತರ ಇದಕ್ಕೆ ಡಾಟ್ ಅನ್ನ ಇಡ್ತಾ ಇದ್ದೀನಿ. Line dot line dot line dot, ಮತ್ತೆ ಈ ತರ. ಯಾಕೆ ಈ ಡಿಸೈನ್ ಅನ್ನ ನಾನು ತೋರಿಸ್ತಾ ಇದ್ದೀನಿ ಹಾಕಿ ಅಂದ್ರೆ ಈ ತರ ನಾವು ಸಿಂಗಲ್ ಸಿಂಗಲ್ ಕಲಿತ್ರೆ ನಾವು ಯಾವ ತರ ಬೇಕಾದ್ರೂ ಡಿಸೈನ್ ಕ್ರಿಯೇಟ್ ಮಾಡಬಹುದು ಅಂತ ಒಂದು ಎಕ್ಸಾಂಪಲ್ ಅಷ್ಟೇ ಇದು. ನಾವು ಎಷ್ಟಿದ್ರು ಡಿಸೈನ್ ಕ್ರಿಯೇಟ್ ಮಾಡಬಹುದು. ಸೊ ಈ ಕ್ಲಾಸ್ ಇಂಪಾರ್ಟೆಂಟ್ ಇರುತ್ತೆ ನಿಮಗ್ ನೋಡೋಕೆ. ಇದೇನಿದು ಸಿಂಗಲ್ ಸಿಂಗಲ್ ಇದು ನಾವು ಕಲ್ತಿದ್ವಿ ಅಲ್ಲ, ಆ ಥರ ಅಲ್ಲ. ಸೊ ಕಲಿಬೇಕು. ನೋಡಿ ಡಾಟ್ ಈ ತರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಸರಿನಾ? ನೀವು ಇದಕ್ಕೂ ಕೂಡ ಈ ತರ ಡಾಟ್ ಅನ್ನ ಇಡಬಹುದು. ಈ ತರ ಡಾಟ್ ಅನ್ನ ಇಟ್ಕೊಂಡು ಹೋಗಬಹುದು. ಅದಕ್ಕೆ ಸಿಂಗಲ್ ಸಿಂಗಲ್ ಪ್ಯಾಟರ್ನ್ಸ್ ಫಸ್ಟ್ ಕಲಿಬೇಕು. ಈ ಕ್ಲಾಸಲ್ಲಿ ಸಿಂಗಲ್ ಸಿಂಗಲ್, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಲೀಫಿನ ಬೇಲ್ ಎಷ್ಟು ವೇರಿಯೇಷನ್ ಇದೆ, ಎಷ್ಟು ತರಹದಿದೆ, ಯಾವ ತರ ಡ್ರಾ ಮಾಡಬೇಕು ಅದೆಲ್ಲ ನಾನು ಹೇಳ್ಕೊಡ್ತೀನಿ. ಸೊ 7 ಲೀಫ್, ಎಷ್ಟು ತರಹದ ಲೀಫ್ ಇದೆ, ತುಂಬಾ ಟೈಪ್ಸ್ ಲೀಫ್ ಇದೆ. ನಾನು ಈ ತರ ಡ್ರಾ ಮಾಡಿಕೊಂಡು ಈ ತರ ಲೀಫ್ ಡ್ರಾ ಮಾಡಿದೆ. ನೆಕ್ಸ್ಟ್ ಇದಕ್ಕೆ ಒಂದು ಲೈನ್ ಕೊಟ್ಟು ಸಣ್ಣದಾಗಿರುವಂತಹದ್ದು ಚಿಕ್ಕ ಚಿಕ್ಕದಾಗಿ ನಾನು ಲೈನನ್ನು ಡ್ರಾ ಮಾಡ್ತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕದಂತಹ ಲೈನ್, ಸರಿನಾ? ಪ್ರಾಕ್ಟೀಸ್ ಮಾಡಿ, ಇದೇನಿದು ಬರುತ್ತೆ ಅಂತ ಬಿಡಬೇಡಿ. ಪ್ರಾಕ್ಟೀಸ್ ಮಾಡಿದ್ರೇನೆ ಪರ್ಫೆಕ್ಟ್ ಆಗೋಕೆ ಸಾಧ್ಯ. ಇದಾದ್ಮೇಲೆ ತುಂಬಾ ಜನಕ್ಕೆ ಲೀಫಿನ ಶೇಪ್ ಹಾಕೋಕೆ ಬರಲ್ಲ. ನೋಡಿ, ಲೀಫಿನ ಶೇಪ್ ಪರ್ಫೆಕ್ಟ್ ಆಗಿ ಇರಬೇಕು. ಇದೊಂದು ತರಹ ಆಯ್ತು. ಸೊ ಇನ್ನೊಂದು ತರಹದ್ದು ಯಾವುದು ಲೀಫ್, ಸರಿನಾ? ಇದಕ್ಕೆ ನಾನು 2 ಲೈನ್ ಹಾಕಿದೆ, ಹಾಕಿ ಈ ತರ ಈ ಥರ. ಸೊ ಇದಕ್ಕೆ ಥಿಕ್ಕಾಗಿ ಡ್ರಾ ಮಾಡ್ತೀನಿ, ಮತ್ತೆ ಇದರ ಒಳಗಡೆ ಕೂಡ ಡ್ರಾ ಮಾಡ್ತೀನಿ. ಸೊ ಇದಾಯ್ತು. ಈಗ ಇನ್ನೊಂದು ಯಾವ ಥರ ಬೋಲ್ಡ್ ಲೀಫ್ ಸಣ್ಣದಾಗಿ ಈ ಥರ ಡ್ರಾ ಮಾಡಿ, ಇದೆಲ್ಲ ಫುಲ್ ಡಾರ್ಕ್ ಆಗಿ ಮಾಡೋದು ನೋಡಿ ಈ ಥರ. ಸೊ ಇದಿಷ್ಟ ಆಯ್ತು. ಈಗ ಇನ್ನೇನು ಅಂದ್ರೆ ಇನ್ನೊಂದಿದೆ ಲಾಸ್ಟ್ 8. ಏನು ಅಂತೀರಾ ಇದಕ್ಕೆ ಲೀಫ್. ಇವತ್ತು ಲೀಫ್ ಕಲೀರಿ, ನಾಳೆ ಲೀಫಿನ ಅಂದ್ರೆ ಎಷ್ಟು ತರಹ ಇದೆ, ಯಾವುದು ಏನು ಅಂತ ಎಲ್ಲ ಹೇಳ್ಕೊಡ್ತೀನಿ. ಸೊ ಲೈನ್ ಈ ತರ ಪ್ರೆಸ್ ಮಾಡೋದು, ಪ್ರೆಸ್ ಪ್ರೆಸ್ ಈ ತರ. ಸಣ್ಣದಾಗಿ ಹಾಕೋದು ಯಾವ ತರ, ಸಣ್ಣದಾಗಿ 2 ಲೈನ್ಸ್ ನಾವು ಫಸ್ಟ್ ಡ್ರಾ ಮಾಡ್ಕೊಳ್ಳೋಣ. ಮಾಡ್ಕೊಂಡು ನೋಡ್ಕೊಳ್ಳಿ ಕ್ಲೀನಾಗಿ. ಇಲ್ಲಿಂದ ಈ ತರ ಲೈನ್ ಪ್ರೆಸ್ ಮಾಡಿಕೊಂಡು ಮುಂದೆ ಪ್ರೆಸ್, ಮುಂದೆ ಮುಂದೆ ಈ ತರ ಈ ತರ line press line press line press. ಇದಾಯ್ತು, ಇದಿಷ್ಟಾಯ್ತು. ಸೊ ಇನ್ನೊಂದ್ ಥರ ಇದ್ರಲ್ಲೇ ಫಸ್ಟ್ ನಾನು ಸರ್ಕಲ್ ಅನ್ನ ಡ್ರಾ ಮಾಡಿದೆ. ಇಲ್ಲಿಂದ ಏನೇನ್ ನೋಡಿ, ಇಲ್ಲಿ ಡಾಟ್ ಇಟ್ಟಿದ್ದಲ್ಲ, ಇದೇ ಲೈನ್ ತಗೊಂಡು ಇಲ್ಲಿ ಡಾಟ್ ಅನ್ನ ಇಟ್ಟೆ. ಲೀಫ್ ಹಾಕಿದ್ದಲ್ಲ, ಇದೇ ಲೈನ್ ತಗೊಂಡು ಲೀಫ್ ಅನ್ನ ಡ್ರಾ ಮಾಡ್ತಾ ಇದ್ದೀನಿ, ಸರಿನಾ? ನೆಕ್ಸ್ಟ್ ಇನ್ನೊಂದು ಲೀಫ್, ನೆಕ್ಸ್ಟ್ ಇನ್ನೊಂದು ಸರ್ಕಲ್, ಇಲ್ಲೊಂದು ಡಾಟ್, ಇಲ್ಲೊಂದು ಡಾಟ್, ಇಲ್ಲೊಂದು ಡಾಟ್, ಇಲ್ಲೊಂದು, ಇಲ್ಲೊಂದು, ಈ ತರ. ಇದೇ ಒಂದು ಪ್ಯಾಟ್ರನ್ ಆಯ್ತು. ಇದೆಲ್ಲ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ದುಬೈ ಡಿಸೈನ್, ಅರಬಿಕ್ ಡಿಸೈನ್ ಈ ಥರ ಎಲ್ಲ ಬೆಲ್ಟ್ ಇರುತ್ತಲ್ಲ, ಅದಕ್ಕೆ ಸೈಡಲ್ಲಿ ಡೆಕೋರೇಟಿವ್ ಡಿಸೈನ್ ಅಂತ ಇದೆಲ್ಲ ಯೂಸ್ ಆಗುತ್ತೆ. ಸೊ ಈ ಕ್ಲಾಸಲ್ಲಿ ಇಷ್ಟು ಕಲ್ತಿದ್ದೀವಿ. ನೆಕ್ಸ್ಟ್ ಕ್ಲಾಸಲ್ಲಿ ಲೀಫಿನ ಬೇಲ್ ಇರಬಹುದು, ಇನ್ನ ಜಾಸ್ತಿ ಕಲಿಯೋಣ. ಸೊ ಈ ಕ್ಲಾಸ್ ಇಷ್ಟ ಆಗಿದ್ರೆ ನನ್ನ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ.